ದರ್ಶನ್ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರ ಅಂತ ಹೇಳಿ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಯಾರೋ ಕಮೆಂಟ್ ಹಾಕಿದ್ರು, ಆರ್ ಕೊಟ್ಟೆ ಹತ್ ಆರ್ ಕೊಟ್ರೆ ಹತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅಂತ ಏನೋ ಕಮೆಂಟ್ ಹಾಕಿದ್ರು. ಅಂಡ್ ಇನ್ನ ಕೆಲವ್ರು ಹಾಕಿದ್ರು, ದುಡ್ಡಿದ್ರೆ ನ್ಯಾಯ ಸಿಗೋದಿಲ್ಲ, ಸತ್ಯ ಅನ್ನೋದು ಮುಚ್ಚಾಕ್ಬಿಡ್ತಾರೆ, ನ್ಯಾಯಾಲಯದಲ್ಲೂ ನ್ಯಾಯ ಸಿಗೋದಿಲ್ಲ ಅಂತ ಕಮೆಂಟ್ ಹಾಕಿದ್ರು. ಒಂದ್ ಹೇಳ್ತೀನಿ, ದರ್ಶನ್ ಅವ್ರ ಹತ್ರ ದುಡ್ಡಿಲ್ವಾ, ಇಲ್ಲ ಹೆಸರಿಲ್ವಾ, ಏನಿರ್ಲಿಲ್ಲ, ಯಾಕೆ ಈ ಒಂದು ಕೊಲೆ ಆರೋಪ ಕೇಸಿಂದ ಬಚಾವಾಗಿಲ್ಲ? ಕಾನೂನು ನ್ಯಾಯ ಅನ್ನೋದು ಎಲ್ಲಾರ್ಗೂ ಒಂದೇ, ಪ್ರತಿಯೊಬ್ಬರಿಗೂ ಒಂದೇ. ನ್ಯಾಯಾಲಯ ಮೇಲೆ ತುಂಬಾ ನಂಬಿಕೆ ಇಡಬೇಕು. ಅಕಸ್ಮಾತ್ ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಸಾಕ್ಷಿ ಆಧಾರಗಳು ಕರೆಕ್ಟ್ ಆಗಿರೋದಿಲ್ಲ, ಎವಿಡೆನ್ಸ್ ಸ್ಟ್ರಾಂಗ್ ಎವಿಡೆನ್ಸ್ ಕೊಡ್ದಿರ ಇದ್ದಾಗ ಕೇಸ್ ಖುಲಾಸೆ ಆಗತ್ತೆ. ಅದು ಬಿಟ್ಟು ನಮ್ಗೆ ನ್ಯಾಯನೇ ಸಿಗೋದಿಲ್ಲ ಅಂತ ಅಲ್ಲ. ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೇನು ಭಗವಂತನ ನ್ಯಾಯಾಲಯ ಕರ್ಮ ಅನ್ನೋದ್ರಲ್ಲಿ ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಕೇಳಿದ್ರು ದರ್ಶನ್ ಹೆಸರು ಹೇಳಿದ್ರೆ ಮಾತ್ರ ನಿಮ್ಗೆ ಏನು ಫುಲ್ ಫೇಮಸ್ ಆಗ್ಬೇಕು ಅಂತ ಹೇಳಿ ದರ್ಶನ್ ಟಾಪಿಕ್ ಇಟ್ಕೊಳ್ತೀರಾ ಅಂತ. ಅವಶ್ಯಕತೆ ಇಲ್ಲ ಸಂಧ್ಯಾಗೆ. ದರ್ಶನ್ ಟಾಪಿಕ್ ಇಟ್ಕೊಂಡು ಫೇಮಸ್ ಆಗೋ ಅವಶ್ಯಕತೆ ಇಲ್ಲ. Because ನನ್ನ ರಾಜ್ಯಾದ್ಯಂತ ದೇಶಾದ್ಯಂತ ಗಲ್ಲಿ ಗಲ್ಲಿಗೂ ನೆಗೆಟಿವ್ ಆಗಿ ಪ್ರಚಾರ ಕೊಟ್ಟು ನನ್ನ ಫೇಮಸ್ ಮಾಡ್ಬಿಟ್ಟಿದ್ದಾರೆ. ಎಲ್ಲಾದ್ರೂ ಹೋದ್ರೆ ಕೇಳೇ ಕೇಳ್ತಾರೆ. ದರ್ಶನ್ ವಿಚಾರ ಇಟ್ಕೊಂಡು ಸಂಧ್ಯಾ ಫೇಮಸ್ ಆಗ್ಬೇಕು ಅನ್ನೋದೇನಿಲ್ಲ. ನ್ಯಾಯ ಕಾನೂನು ಎಲ್ಲಾರ್ಗೂ ಒಂದೇ. ಇವತ್ತು ಹೇಳೋದು, ನಾಳೆನೂ ಹೇಳೋದು, ಮುಂದಕ್ಕೆ ಹೇಳೋದು ಒಂದೇ. ದರ್ಶನ್ ಅವರು ಶೆಡ್ಗೆ ಹೋಗಿದ್ ನಿಜ, ಆದ್ರೆ ಕೊಲೆ ಮಾಡಿಲ್ಲ. ಇದು ಇವತ್ತಲ್ಲ, ಯಾವಾಗೂ ಹೇಳೋದು ಅದೇ. ಆರೋಪಿ ಸ್ಥಾನದಲ್ಲಿದ್ದಾರೆ, ಆರೋಪ ಪಟ್ಟ ಕಟ್ಕೊಂಡಿದ್ದಾರೆ, ಜೈಲಲ್ಲಿದ್ದಾರೆ, ಹೊರಗಡೆ ಬಂದೋಗ್ ಸತ್ಯ ಸತ್ಯತೆ ಗೊತ್ತಾಗತ್ತೆ. ಯಾಕೆ ವಿಚಾರ ನಾನು ಎತ್ತೀನಿ ಅಂದ್ರೆ, ಆ ಆರೋಪಿ ಸ್ಥಾನದಲ್ಲಿ ನಾನು ಇದ್ದು ಬಂದಂತವಳು, ಯಾವ ತರ ಕೇಸ್ ಅನ್ನೋದು ಫಿಕ್ಸ್ ಆಗುತ್ತೆ, ಯಾವ ತರ ಒಂದು ಜಾಗದಲ್ಲಿ ಒಂದು ಹತ್ತು ಜನ ಇದ್ದಾಗ ಹೆಂಗೆ ಕೇಸ್ಗೆ ಸಿಕ್ಕಾಕ್ಸ್ತಾರ ಅನ್ನೋಂಥದ್ದು ನನಗೆ ಗೊತ್ತಿದೆ. ಇಲ್ಲಿ ಸಾಕ್ಷ್ಯ ಆಧಾರಗಳು ಮುಖ್ಯ. ಅಂಡ್ ನಾನಿಲ್ಲಿ ರೇಣುಕಾಸ್ವಾಮಿ ವಿರುದ್ಧನೂ ಅಲ್ಲ, ದರ್ಶನ್ ಪರನೂ ಅಲ್ಲ. ದರ್ಶನ್ ಅವರು ತಪ್ಪು ಮಾಡಿದ್ರೆ, ದರ್ಶನ್ ಅವರು ಕೊಲೆ ಮಾಡಿದ್ರೆ, ದರ್ಶನ್ ಅವರು ಅಪರಾಧಿ ಆಗಿದ್ರೆ ಶಿಕ್ಷೆ ಆಗ್ಲಿ. ರೇಣುಕಾಸ್ವಾಮಿ ಅವ್ರಿಗೆ ನ್ಯಾಯ ಸಿಗ್ಬಾರ್ದು ಅನ್ನೋದು ಅಲ್ಲ. ದರ್ಶನ್ ಅವ್ರು ಹೊರಗಡೆ ಬಂದ್ಮೇಲೆ ಸತ್ಯಾಸತ್ಯತೆ ಗೊತ್ತಾಗೇ ಆಗುತ್ತೆ. ರೇಣುಕಾಸ್ವಾಮಿ ಅವ್ರ ಕುಟುಂಬಕ್ಕೆ ನ್ಯಾಯ ಕೊಟ್ಟೆ ಕೊಡ್ತಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಆವತ್ತಿಂದಾನು ಡೇ ಒನ್ ಇಂದ ಹೇಳ್ಕೊಂಡ್ ಬರ್ತಾ ಇದೀನಿ, Pavithra Gowda and gang, Pavan, Vinay, Raghavendra ಅವರು ಮಾಡಿದಂತ ಸಂಚು ಇವತ್ತಿಗೂ ದರ್ಶನ್ ಅವ್ರಿಗೆ ಗೊತ್ತಿಲ್ಲ. ಬಟ್ ಆರೋಪ ಸ್ಥಾನದಲ್ಲಿ ಇದ್ದಾರೆ, ಒಬ್ರು ಸೆಲೆಬ್ರಿಟಿ. ನಾನು ಏನೇನ್ ಪೋಸ್ಟ್ ಹಾಕ್ತಾ ಇರ್ತೀನಿ, ಕೆಲವರೆಲ್ಲ ಅಲ್ಲೊಂದು ಬ್ಯಾಡ್ ಕಮೆಂಟ್ಸ್ ಇಟ್ಕೊಂಡು ಬರ್ತಾರೆ. ನಿಮ್ಮ ಯೋಗ್ಯತೆಗೆ ನಿಮಗೆ ಧೈರ್ಯ ಇದ್ರೆ, ನಿಮ್ಗೆ ತಾಕತ್ತಿದ್ರೆ, ನಾಲ್ಕು ಗೋಡೆ ಮಧ್ಯ ಡೇಟಾ ರೀಚಾರ್ಜ್ ಮಾಡ್ಕೊಂಡು ಫೋನ್ ಒಂದು ಮೊಬೈಲ್ ಇಟ್ಕೊಂಡು ಏನೋ ಕಮೆಂಟ್ ಹಾಕೊಂಡು ಅಲ್ಲ, ಒಂದೇ ಒಂದು ಅವೇರ್ನೆಸ್ ಬಗ್ಗೆ ಇಲ್ಲ ಯಾವ್ದಾದ್ರು ಒಂದು ನ್ಯಾಯಕ್ಕೋಸ್ಕರ ಧ್ವನಿ ಎತ್ತಿ ನಿಮ್ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿ ನೋಡೋಣ, ನಿಮಗ್ ತಾಕತ್ತಿದ್ರೆ.
ಇಲ್ಲ ಯಾವ್ದಾದ್ರೂ ರಾಜಕಾರಣಿ ಮಾಡ್ತಾ ಇರುವಂತ ಭ್ರಷ್ಟಾಚಾರದ ವಿರುದ್ಧ, ಕರಪ್ಷನ್ ವಿರುದ್ಧ, ಒಬ್ಬ ಅಡ್ವೊಕೇಟ್ ವಿರುದ್ಧ, ಇಲ್ಲ ಒಬ್ಬ ಮಾಧ್ಯಮದ ವಿರುದ್ಧ, ಒಬ್ಬ ಪೊಲೀಸ್ ವಿರುದ್ಧ, ಇಲ್ಲ ನನ್ನ ವಿರುದ್ಧನೇ ಧ್ವನಿ ಎತ್ತಿ ಮಾತಾಡಿ ನೋಡೋಣ. ಹಾಕಿ ಕೂತಿರೋ ಜಾಗದಲ್ಲಿ ಫೇಕ್ ಐಡಿಸ್ ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ಹಾಕೊಂಡು ಪುಕ್ಸೆಟ್ಟಿ ಪ್ರಚಾರ ತಗೊಳ್ತಾರಂತ ಬಿದ್ದಿರೋ ಪುಕ್ಸೆಟ್ಟಿ ಜನ ಕೆಲವರು ಇದ್ದಾರೆ. ನಾನು ದರ್ಶನ್ ಪರ ಅಲ್ಲ, ಇವತ್ತಿಗೂ ಹೇಳ್ತೀನಿ, ಬಟ್ ದರ್ಶನ್ ಫಾಲೋವರ್ಸ್ ಯಾವ ತರ ಇದಾರೆ ಅನ್ನೋದು ಗೊತ್ತಿದೆ. ನಾನಿಲ್ಲಿ ಸುದೀಪ್ ಅವ್ರಿಗೂ ಏನಾದ್ರೂ ಸಮಸ್ಯೆ ಆದ್ರೆ ಬೆಂಬಲ ಕೊಡ್ತೀನಿ, ಪುನೀತ್ ರಾಜ್ಕುಮಾರ್ ಅವರಿದ್ದಾಗೂ ಬೆಂಬಲ ಕೊಟ್ಟಿದ್ದೀನಿ. ಬಟ್ ಇಲ್ಲಿ ಈ ಆರೋಪದಲ್ಲಿ ಆಕಸ್ಮಿಕವಾಗಿ ದರ್ಶನ್ ಅವರು ಸಿಕ್ಕಾಕೊಂಡಿದ್ದಾರೆ. ಸತ್ಯ ಸತ್ಯತೆ ಕೆಲವೊಂದು ನನಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಮಾತಾಡ್ತೀನಿ. ರೇಣುಕಾ ಸ್ವಾಮಿ ಅವ್ರ ಮೊಬೈಲ್ ಡೀಟೇಲ್ಸ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಪೊಲೀಸ್ ಅವರು ಏನೇನು ಸಾಕ್ಷ್ಯ ಆಧಾರಗಳು ಕಲೆಕ್ಟ್ ಮಾಡ್ಬೇಕು, ಎವಿಡೆನ್ಸ್ ಕಲೆಕ್ಟ್ ಮಾಡ್ಬೇಕು, ಎಲ್ಲಾ ತರ ಮಾಡಿದ್ದಾರೆ. ಚಾರ್ಜ್ ಶೀಟ್ ಅಲ್ಲಿ ಎಲ್ಲಾನು ಸತ್ಯ ಗೊತ್ತಾಗುತ್ತಲ್ಲ, ಅಲ್ಲಿವರೆಗೂ ಬಾಯಿ ಮುಚ್ಕೊಂಡು ತಡ್ಕೊಂಡಿದ್ರೆ ಸಾಕು. ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಪ್ರಚಾರ ತಗೊಳ್ಳೋದು ಬೇಕಾಗಿಲ್ಲ ರೀ. ದರ್ಶನ್ ಅವ್ರು ಆಲ್ರೆಡಿ ಸೆಲೆಬ್ರಿಟಿ ಆಗಿದ್ದಾರೆ, ಪಾಸಿಟಿವ್ ಅಲ್ಲೋ ನೆಗೆಟಿವ್ ಅಲ್ಲೋ. ಅಂಡ್ ನಾನು ಆಲ್ರೆಡಿ ನೆಗೆಟಿವ್ ಅಲ್ಲಿ ಗಲ್ಲಿ ಗಲ್ಲಿಗೂ ರೀಚ್ ಮಾಡಿಸ್ಬಿಟ್ಟಿದ್ದಾರೆ, ಅವಶ್ಯಕತೆ ಇಲ್ಲ. ಆರೋಪಿ ಸ್ಥಾನದಲ್ಲಿ ಇದ್ದಾರೆ. ದರ್ಶನ್ ಅವ್ರ ಮೇಲೆ ಕೇಸ್ ಆಯ್ತು, ಕೊಲೆ ಕೇಸ್ ಆಯ್ತು. ಎಷ್ಟು ಜನ ಫಿಲಂ ಇಂಡಸ್ಟ್ರಿಯಿಂದ ಅವ್ರ ಪರ ಧ್ವನಿ ಎತ್ತಿದ್ರು? ಅನೇಕ ಬಿಜೆಪಿ ರಾಜಕಾರಣಿಗಳಿಗೆ ಪ್ರಚಾರ ಕೊಟ್ಟಿದ್ರಲ್ವಾ ಅವರು ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ, ಎಷ್ಟು ಜನ ಅವ್ರ ಪರ ನಿಂತ್ಕೊಂಡಿದ್ರು? ದರ್ಶನ್ ಅವ್ರನ್ನ ಗಲ್ಲಿಗಾಕಿ, ದರ್ಶನ್ ಅವ್ರಿಗೆ ಶಿಕ್ಷೆ ಹಾಕ್ಲಿ, ದರ್ಶನ್ ಅವ್ರಿಗೆ ಶೂಟ್ಔಟ್ ಮಾಡಿ ಅಂದಿದ್ದಷ್ಟೇ ಜಾಸ್ತಿ ಇತ್ತು ಹೊರ್ತು ಅವರ ಅಭಿಮಾನಿಗಳು ಅವ್ರ ಜೊತೆ ನಿಂತಿದ್ರು ಹೊರ್ತು ಬೇರೆ ಯಾರು ನಿಂತಿರ್ಲಿಲ್ಲ. ಯಾವ ಫಿಲಂ ಇಂಡಸ್ಟ್ರಿ ನಿಂತಿಲ್ಲ, ಯಾವ ರಾಜಕಾರಣಿಗಳು ನಿಂತಿಲ್ಲ, ಯಾರು ನಿಂತಿರ್ಲಿಲ್ಲ. ಯಾಕಂದ್ರೆ ಆ ಟೈಮಲ್ಲಿ ದರ್ಶನ್ ಅವ್ರು ಬೇಕಾಗಿರ್ಲಿಲ್ಲ. ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಹೊರಗಡೆ ಬರ್ತಾರಲ್ವಾ, ಈಗ ಎಲ್ಲಾರ್ಗೂ ಬೇಕು. ಅವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದೋ ಕೆಟ್ಟದೋ ಒಂದು ಕೊಡುಗೆ ಕೊಟ್ಟಿದ್ದಾರೆ, ಸಿನಿಮಾ ಮಾಡಿದ್ದಾರೆ, ಅವ್ರ ಕುಟುಂಬದವ್ರದ್ದು ಒಂದು ಕೊಡುಗೆ ಇದೆ. ನಾವು ಸಹ ಅವ್ರ ಚಿತ್ರಗಳನ್ನ ಅದಕ್ಕೊಂದು ಬೆಂಬಲ ಕೊಡೋಣ. ಬಟ್ ಅವ್ರ ಆರೋಪ ಮಾಡಿದ್ರೆ, ಅವರು ತಪ್ಪು ಮಾಡಿದ್ರೆ, ಅವ್ರ ಅಪರಾಧಿ ಆಗಿದ್ರೆ ಶಿಕ್ಷೆ ಆಗ್ಲಿ ಬಿಡಿ, ಬೇಡ ಅಂತ ದರ್ಶನ್ ಅಭಿಮಾನಿಗಳು ಹೇಳ್ತಾರಲ್ಲ, ನಾವ್ ಹೇಳ್ತೀರಾ ಇಲ್ಲ ನ್ಯಾಯಾಲಯ ಹೇಳ್ತೀರಾ? ನ್ಯಾಯಾಲಯಗಿಂತ ದೊಡ್ಡವ್ರು ಯಾರೂ ಇಲ್ಲ, ಯಾರೂ ಇಲ್ಲ. ಅಂಡ್ ಕೆಲ ಮಾಧ್ಯಮಗಳು ಏನ್ ಹೇಳಿದ್ರು, ದರ್ಶನ್ ಅವರು ಮಾಧ್ಯಮದವ್ರಿಗೆ ಬೈದದಕ್ಕೆ ಬೈಕಾಟ್ ಮಾಡಿದ್ರಿ, ಅವ್ರು ಕ್ಷಮೆ ಕೇಳಿದಕ್ಕೆ ನಾವು ಬಿಟ್ಬಿಟ್ಟಿದ್ರಿ ಅಂತ ಹೇಳಿ. ಬಟ್ ಅವ್ರು ಮಾಡಿರುವಂತ ಇಂಥ ಕಚಡ ಕೆಲ್ಸನ ನಾವು ಪ್ರಚಾರ ಮಾಡಿದ್ರೆ ಹಂಗೆ ಇಟ್ಕೊಳಕ್ಕಾಗತ್ತಾ? ಅವರ ನ್ಯೂಸ್ ಪ್ರಚಾರ ಮಾಡಿ ಮಾಡಿ ಮಾಧ್ಯಮದಲ್ಲಿ ನಮಗೆ ಇನ್ಕಮ್ ನಿಂತೋಗಿದೆ, ನಮ್ಗೆ ಕಮರ್ಷಿಯಲ್ ಆಡ್ಸ್ ಕೂಡ ನಾವು ತಗೊಳಕ್ ಆಗ್ತಾ ಇಲ್ಲ. ಅವ್ರ ಆಡ್ ಅವ್ರು ಅಡ್ವರ್ಟೈಸ್ ಕೊಟ್ಟು ಅವ್ರ ಬಗ್ಗೆ ಪ್ರಚಾರ ಕೊಟ್ಕೊಂಡೆ ನಾವು ಬದುಕ್ಬೇಕನ್ನೋದೇನು ಇಲ್ಲ ಅಂತ ಹೇಳಿದ್ರಲ್ಲ, ಖಂಡಿತ ನೀವು ಮಾಧ್ಯಮದವರು ಯಾರೆಲ್ಲ ದರ್ಶನ್ ಬಗ್ಗೆ ಪ್ರಚಾರ ಕೊಟ್ಕೊಂಡು ಡೈಲಿ ಮೂರ್ ಹೊತ್ತು ಪರಪ್ಪನಗರ ಜೈಲ್ ಮುಂದೆ ನಿಲ್ಸ್ಕೊಂಡು ನ್ಯೂಸ್ ತಗೊಳ್ತಾ ಇದೀರಾ, ನೀವ್ ನಿಮ್ಮ ಅಕೌಂಟ್ಗೆ ನಿಮ್ಮ ಒಂದು ಮಾಧ್ಯಮದಿಂದ ಎಷ್ಟೆಷ್ಟು ದುಡ್ಡು ಬಂದಿದೆ, ಎಷ್ಟು ನಿಮ್ಮ ರೆವಿನ್ಯೂ ಇದೆ ಅಂತ ನಾನ್ ದಾಖಲೆ ಕೊಡ್ತೀನಿ. ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ಮಾಧ್ಯಮದವ್ರೆ?
ಯಾರೋ ಹೇಳದ್ನಲ್ಲ, ನಾವು ನ್ಯೂಸೇ ಮಾಡಿಲ್ಲ, ಕಮರ್ಷಿಯಲ್ ಆಡ್ ತಗೊಂಡಿಲ್ಲ, ನಮ್ಗೆ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಬಿದ್ದಿದೆ ಅಂತ ಹೇಳ್ತಾರಲ್ಲ, ದರ್ಶನ್ ಅವರು ಎಂತ ಕೆಟ್ಟ ಪ್ರಾಣಿ ಅನ್ನೋಂಥದ್ದು, ಎಂತ ಕೆಟ್ಟ ಹುಳ ಅನ್ನೋಂಥದ್ದು ನಾವು ಸಮಾಜಕ್ಕೆ ತೋರಿಸ್ಬೇಕು ಅಂತ ಹೇಳಿ ಮಾಧ್ಯಮದಲ್ಲಿ ಪ್ರಚಾರ ಮಾಡ್ತಾ ಇದೀರಿ. ಇದ್ರಿಂದ ನಮ್ಗೆ ಲಾಸ್ ಆಗಿದೆ ಹೊರತು ರೆವಿನ್ಯೂ ಬಂದಿಲ್ಲ ಅಂತ ಹೇಳ್ತಾ ಇರುವಂತ ಮಾಧ್ಯಮಗಳೇ, ಪ್ರತಿಯೊಂದು ಮಾಧ್ಯಮದನು ರೆವಿನ್ಯೂ ನಾನ್ ತೋರಿಸ್ಲಾ ಹೇಳ, ಎಷ್ಟೆಷ್ಟು ಬಂದಿದೆ, ಯಾರ್ಯಾರಿಗೆ ಏನೇನ್ ಟಿ ಆರ್ ಪಿ ಸಿಕ್ಕಿದೆ ಅಂತ. ನಾನು ವಿತೌಟ್ ಡಾಕ್ಯುಮೆಂಟ್ ಮಾತಾಡಕ್ಕೆ ಹೋಗೋದಿಲ್ಲ. ನನಗೆ ತುಂಬಾ ಇಷ್ಟ ನನಗೆ ಈ ಡಿಟೆಕ್ಟಿವ್ ಕೆಲಸ ಮಾಡೋದು, ಒಂದು ಇನ್ವೆಸ್ಟಿಗೇಷನ್ ಮಾಡೋದು, ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕಂದ್ರೆ ನನಗೆ ತುಂಬಾ ಇಷ್ಟ. ಯಾಕಂದ್ರೆ ನಾನು ಯಾವ್ದು ಡಿಟೆಕ್ಟಿವ್ ಆಫೀಸರ್ ಅಲ್ಲ, ಬಟ್ ಸತ್ಯ ಅನ್ನೋದು ಸಮಾಜಕ್ಕೆ ತೋರಿಸ್ಬೇಕು. ನಮ್ಮ ಜೀವನದಲ್ಲಿ ನಡೆದಿದ್ದಂತ ಒಂದೇ ಒಂದು ನೋವು, ಏನೂ ಆರೋಪ ಮಾಡ್ದಿರ ಇದ್ರೇನು, ಏನೂ ತಪ್ಪು ಮಾಡಿಲ್ಲ ಅಂದ್ರೇನು, ಜನ ಯಾವ ತರ ಎಷ್ಟು ತಪ್ಪು, ಇಲ್ಲ ಪೊಲಿಟಿಷಿಯನ್ ಆಗಿದ್ರೆ ಎಷ್ಟು ತಪ್ಪು, ಇಲ್ಲ ನಮ್ಗೆ ಬ್ಯಾಕ್ ಗ್ರೌಂಡೇ ಇಲ್ದಿರ, ಇಲ್ಲ ಮನಿ ಪವರ್ ಇರ್ಬೇಕು, ಇಲ್ಲ ಬ್ಯಾಕ್ ಗ್ರೌಂಡ್ ಇರ್ಬೇಕು, ಅದು ಎರಡೂ ಇಲ್ದಿರ ಮುಂದೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೋಷಿಯಲ್ ಲೈಫಲ್ಲಿ ಬರ್ತೀರಿ ಅಂತ ಅಂದ್ರೆ ಯಾವೆಲ್ಲ ತರ ಒಡತಾ ಬೀಳುತ್ತೆ, ಯಾರೆಲ್ಲ ಕಾಲು ಎಳೀತಾರೆ ಅನ್ನೋದು ನನ್ ಚೆನ್ನಾಗಿ ಅನುಭವ ಆಗಿದೆ. ಅತಿ ಹೆಚ್ಚು ಜನ ಯಾರೆಲ್ಲ ಇದ್ದೀರಾ ಗೊತ್ತಿದೆ ನಾನೆಲ್ಲ ಯಾವ ತರ ಫೇಸ್ ಮಾಡಿದೀನಿ, ಹೆಂಗ್ ಬಂದಿದ್ದೀನಿ ಅಂತ. ಹಾಗಂತ ನನ್ನ ಹಿಂದೆ ಯಾರೋ ಇದಾರೆ ಅಲ್ಲ, ನನ್ನ ಮೇಲೆ ನನ್ಗೆ ಕಾನ್ಫಿಡೆನ್ಸ್ ಇದೆ, ತುಂಬಾ ಕಾನ್ಫಿಡೆನ್ಸ್ ಇದೆ. ಬಟ್ ಇವತ್ತು ಮಾಧ್ಯಮದವರು ಯಾವ ಲೆವೆಲ್ ದುರುಪಯೋಗ ಮಾಡ್ಕೊಳ್ತಾ ಇದಾರಂತ ನಮ್ಮ ಮೇಲೇನೆ ನ್ಯೂಸ್ ಮಾಡಿದ್ರು. ನಾನು ಇವತ್ತು ಅಲ್ಲ, ಸಾಯೋವರೆಗೂ B T V, Zee TV, Republic TV ವಿರುದ್ಧ ಧ್ವನಿ ಎತ್ತೇ ಎತ್ತೀನಿ. ಯಾಕೆ ಅಂದ್ರೆ ಯಾವತ್ತು ಒಬ್ಬನಿಗೆ ನ್ಯಾಯ ಕೊಡಿಸುವಂತ ಅವಿವೇಕಿ ಅವನು ಯಾರೇ ಆಗಿರ್ಲಿ, ಆರೋಪ ಯಾರ ಮೇಲೆ ಇಲ್ಲ? ಅಡ್ವೊಕೇಟ್ ಮೇಲೆ ಆರೋಪ ಇಲ್ವಾ? ಡಾಕ್ಟರ್ ಮೇಲೆ ಆರೋಪ ಇಲ್ಲ? ಇಲ್ಲ ಪೊಲೀಸ್ ಅವ್ರ ಮೇಲೆ ಆರೋಪ ಇಲ್ವಾ? ಇಲ್ಲ ಒಬ್ ಯಾರ ಮೇಲೆ ಆರೋಪ ಇಲ್ಲ? ಪ್ರತಿ ಒಬ್ಬರ ಮೇಲೇನು ಆರೋಪ ಇರುತ್ತೆ. ಆದ್ರೆ ಅದನ್ನ ಸಾಬೀತಾಗ್ಬೇಕು. ಯಾರು ಇಲ್ಲೂ ಸಾಚ ಅಲ್ಲ, ಯಾರು ನಾನು ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅಂತ ಪಟ್ಟಿ ಕಟ್ಕೊಂಡಿಲ್ಲ. ಎಲ್ಲಾರ್ದು ಅವ್ರದೇ ಆದಂತ ಸಮಸ್ಯೆ, ಅವ್ರದೇ ಆದಂತ ನೆಗೆಟಿವ್ಸ್ ಇದ್ದೇ ಇರುತ್ತೆ. ಆದ್ರೆ ನಿಮ್ಮ ಪ್ರಚಾರದ ತೇವ್ಲಿಗೆ ಯಾರನ್ನ ಹೆಂಗ್ ಬೇಕಂದ್ರೂ ನಿಮ್ಮ ಮಾಧ್ಯಮಗಳಿದಾವೆ ಅಂತ ಹೇಳಿ ಡ್ಯಾಮೇಜ್ ಮಾಡ್ತೀರಲ್ವಾ, ನಿಮ್ಗೆ ಇನ್ನೆಷ್ಟಿರ್ಬೇಕು? ನಿಮ್ಮದೇ ಬಿ ಟಿವಿ, ನಿಮ್ಮದೇ ಬಿ ಟಿವಿ ಚಾನೆಲ್ ಆಂಕರ್ಸೇ ಜಿ ಎಂ ಕುಮಾರ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಯಾವ ತರ ಮಾಧ್ಯಮದಲ್ಲಿ ಸಿಕ್ಕಾಕೊಂಡ್ರೆ, ಈ ಒಂದು ವಿಡಿಯೋ ಮೂಲಕ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡೋದು, ಹೆಣ್ಣು ಮಕ್ಕಳಿಗೆ ಯಾರೆಲ್ಲ ಮಾಧ್ಯಮಕ್ಕೆ ಹೋಗ್ಬೇಕು ಅಂತ ಇದ್ದೀರಾ, ಇಲ್ಲ ಯಾರಾದ್ರೂ ಮಾಧ್ಯಮದಲ್ಲಿ ಸಿಕ್ಕಾಕೊಂಡು ಹೊರಗಡೆ ಬರಕ್ಕಾಗ್ದಿರಾ ಇದ್ದೀರಾ, ದಯವಿಟ್ಟು ಕಾನೂನಿನ ಮೊರೆ ಹೋಗಿ, ಕಾನೂನಿನ ಹೆಲ್ಪ್ ತಗೊಳ್ಳಿ. ಅವನ ಮಾತು ಕೇಳ್ಕೊಂಡು ನನಗ್ ಬಟ್ಟೆ ಅರ್ಧ, ನನ್ಗೆ ಇನ್ನೊಂದು ಅರ್ಧ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಕೊಂಡು ನಿಮ್ಮ ಹೆಸರು ಡ್ಯಾಮೇಜ್ ಮಾಡ್ಕೊಳಕ್ ಹೋಗ್ಬೇಡಿ. ಇದೇ ಬಿ ಟಿವಿ ರಾಧಾ ಅವರು ಯಾರ ಹತ್ರ ಒಂದ್ಸಲ ಸಾರಿ ಕೇಳಿದ್ರು ಅನ್ನುವಂಥದ್ದು ಆಡಿಯೋ ಕೂಡ ಇದೆ ನನ್ನ ಹತ್ರ. ಅವನ್ ಹೇಳೋ ಅಂತ, ಅವನ್ ಕೊಡೋ ಅಂತ ಸ್ಕ್ರಿಪ್ಟ್ಗೆ ಮಾತಾಡ್ಕೊಂಡು, ಅಲ್ಲ ಈ ಮಾಧ್ಯಮದವ್ರಿಗೆ ನಾನು ಕೇಳೋದು, ಯಾರ ಬಗ್ಗೆ ಹೆಂಗಾದ್ರೂ ನಿಮ್ಮ ಪ್ರಚಾರ ತೇವಲಿಗೆ ಡ್ಯಾಮೇಜ್ ಮಾಡ್ತೀರಾ ನೀವು. ಸ್ಕ್ರಿಪ್ಟ್ ನೀವ್ ಹೆಂಗ್ ಕೊಡ್ತೀರಾ, ಒಬ್ಬರ ಬಗ್ಗೆ ಡ್ಯಾಮೇಜ್ ಮಾಡ್ಬೇಕು ಅಂದ್ರೆ ಆ ಡ್ಯಾಮೇಜೇ ಮಾಡ್ಬೇಕಂತೆ. ಆದ್ರೆ ಅವ್ರಿಗೆ ಸಂಬಳ ಕೊಡೋದಿಲ್ಲ. ಯಾರ ವಿರುದ್ಧ ಹೋಗ್ತಾರೋ ಏನ್ ರೆವಿನ್ಯೂ ಬರುತ್ತೋ, ಅಕಸ್ಮಾತ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ಏನಾದ್ರೂ ಸೆಟಲ್ಮೆಂಟ್ ಸೂಟ್ ಕೇಸ್ ಬರುತ್ತಲ್ಲ, ಆ ಟೈಮಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ಹೋಗುತ್ತಂತೆ ಅವ್ರಿಗೆ. ಸಂಬಳ ಯಾರಿಗೂ ಕೊಡೋದಿಲ್ಲ. ಕೆಲವ್ರು ಸಂಬಳನೂ ಕೇಳಿದೆ, ಹತ್ತರಿಂದ ಹದಿನೈದು ಸಾವಿರ ಅಷ್ಟೇ ಅವ್ರಿಗೆ ಸಂಬಳ ಬರೋದು. ಬೇರೆ ಏನಾದ್ರೂ ಡೀಲ್ ತಗೊಂಡೋದ್ರೆ ಒಳ್ಳೊಳ್ಳೆ ಡೀಲ್ ಮಾಡಿದ್ದಾರೆ, ಅದನ್ನು ಕೂಡ ಮಾಹಿತಿ ನಾನು ಕೊಡ್ತೀನಿ. ನನ್ನ ಕೆಣಕ್ ಬಿಟ್ರು, ಕೆಣಕದಕ್ಕೆ ನನ್ಗೆ ಅವ್ರ ಡೀಟೇಲ್ಸ್ ಇಂಚಿಂಚು ನಾನು ಇಡ್ಬೇಕಲ್ವಾ. ಇನ್ನು ನನ್ನ ಬಗ್ಗೆ ಎಷ್ಟು ಪ್ರಚಾರ ಮಾಡ್ತಾರೋ ಮಾಡ್ಲಿ, ಇವ್ರೇನ್ ಸಾಚ ಅಲ್ಲ, ಇವ್ರದ್ದು ಹಿಸ್ಟ್ರಿನೇ ನಾನು ಇಡ್ತೀನಿ ಏನು ಅಂತ ಹೇಳಿ. ಆ್ಯಂಡ್ ನಿನ್ನೆ ನಾನು ಕೋರ್ಟ್ಗೆ ಹೋಗಿದ್ದೆ. ಕೋರ್ಟ್ಗೆ ಹೋದಾಗ ದಿವ್ಯಾ ಬಂದಿದ್ಲು. ದಿವ್ಯಾ ಪೊಲೀಸ್ ಇದು ಕಸ್ಟಡಿಗೆ ತಗೊಂಡಿದ್ರು ಎಚ್ ಎಸ್ ಆರ್ ಲೇಔಟ್ ಇಂದ. ಆ ಟೈಮಲ್ಲಿ ನಾನು ಹುಡ್ಗಿನ ಮಾತಾಡಿಸ್ದೆ. ನಾನೇ ಹೇಳ್ಕೊಂಡಿದ್ದೇನ್ರಿ, ನಿನ್ನ ವಿಡಿಯೋ ಪ್ರಸಾರ ಮಾಡಿದ್ದೆ, ಪ್ರಚಾರ ಮಾಡಿದ್ದೆ, ಪಬ್ಲಿಸಿಟಿ ಮಾಡಿದ್ದೆ, ವೈರಲ್ ಮಾಡಿದ್ದೆ ನಾನು ದಿವ್ಯಾ ಅಂತಾನೆ ಹೇಳಿದ್ದೀನಿ. ನಿನಗೆ ಆ ವಯಸ್ಸಾಗಿರುವಂತ ವ್ಯಕ್ತಿ ಹತ್ರ ನಿನಗೆ ಏನಕ್ಕೆ ಬೇಕಾಗಿತ್ತು ಒಂದು ಹೆಣ್ಣು ಮಗು ಹಾಗೆ? ಇವಾಗ ಈ ಪರಿಸ್ಥಿತಿ ಬೇಕಾಗಿತ್ತ ನಿನಗೆ? ಇವತ್ತು ಜಿ ಎಂ ಕುಮಾರ್ ಬಂದ್ ನಿನ್ನ ಉಳಿಸ್ತಾ ಇದಾನ? ದಿವ್ಯಾ ನಾಳೆ ಅರೆಸ್ಟ್ ಆಗ್ತಾಳೆ ಅಂದ್ರೆ ಇವತ್ತು ದಿವ್ಯಾ ಕೆಲ್ಸ ಮುಗಿಸ್ಕೊಂಡು ಬಿ ಟಿವಿ ಇಂದ ಕೆಲ್ಸ ಮುಗಿಸ್ಕೊಂಡೆ ಮನೆಗ್ ಬಂದಿದ್ದಾಳೆ. ಬಿ ಟಿವಿ ಆದ್ರೆ ಯಾವುದೇ ತರ ಪ್ರಸಾರ ಮಾಡ್ತಾ ಇಲ್ಲ. ಅವಳೇ ಹೇಳ್ತಾಳೆ, ನಾನು next day previous day B TV ಇಂದ ಕೆಲಸ ಮುಗಿಸ್ಕೊಂಡ್ ಬಂದಿದ್ದೀನಿ, ಆದ್ರೆ ಎಲ್ಲಾ ಟಿವಿ ಚಾನೆಲ್ ಅಲ್ಲಿ ಖಾಸಗಿ ವಾಹಿನಿಯ ನಿರೂಪಕಿ ಅಂತ ಕೊಡ್ತಾ ಇದಾರೆ ಅಂತ ಕಣ್ಣಲ್ಲಿ ನೀರಾಗ್ತಾ ಇದ್ಲು. ನಾನು ಒಂದೇ ಹೇಳ್ದೆ, ದರ್ಶನ್ಗೆ, ದರ್ಶನ್ ಅವ್ರ ಅಭಿಮಾನಿಗಳಿಗೆ, ನನಗೆ ದರ್ಶನ್ ಅವ್ರ ಅಭಿಮಾನಿಗಳು ಬಿಡಿ, ಬಟ್ ದರ್ಶನ್ ಅವರು ಹೆಣ್ಣು ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ನನಗ್ ಗೊತ್ತಿದೆ. ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಆ ಒಂದು ಕಾರಣಕ್ಕೆ ನಿನಗೆ ಏನ್ ನಡೆದಿದ್ಯೋ ಅದನ್ನ ನೀನ್ ಹೇಳ್ಕೊ. ದರ್ಶನ್ ಅವ್ರ ವಿರುದ್ಧ ಹೋಗೋದಕ್ಕೆ ಏನಕ್ಕೆ ನಿನಗ್ ಬೇಕಾಗಿದ್ದಿದ್ದಲ್ಲ, ಅಭಿಮಾನಿಗಳು ಹಿಂಗೆಲ್ಲ ನನ್ನ ಬೈತಾ ಇದಾರೆ, ಇಷ್ಟು ಬ್ಯಾಡ್ ಕಮೆಂಟ್ಸ್ ಆಗ್ತಾ ಇದಾರೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಆಗ್ತಾರೆ. ನೀನ್ ಮಾತಾಡಿದೇನಮ್ಮ, ನನಗೆ ಸ್ಕ್ರಿಪ್ಟ್ ಕೊಟ್ಟಿದ್ರಕ್ಕ, ಆ ಸ್ಕ್ರಿಪ್ಟ್ ಏನ್ ಕೊಟ್ಟಿದ್ರು ನಾನು ಅದ್ರ ಬಗ್ಗೆನೆ ಮಾತಾಡ್ಬೇಕಾಗಿತ್ತು. ಇವತ್ ನಿನ್ಗೆ ಬೇಲ್ ಯಾರು ಕೊಡ್ತಾ ಇದಾರೆ? ಜಿ ಎಂ ಕುಮಾರ್ ಬಂದ್ ಕೊಡ್ತಾ ಇದಾನ? B T V Kumar phone ಎತ್ತಾ ಇದಾನ? ಇಲ್ಲ ರಾಂಗ್ ನಂಬರ್ ಅಂತ ಹೇಳಿ ಕಟ್ ಮಾಡ್ತಾ ಇದ್ದಾನೆ? ಇಲ್ಲ ರಾಜ್ ನ್ಯೂಸ್ ಅವ್ರ ಫೋನ್ ಎತ್ತಾ ಇದಾರಾ? ಇಲ್ಲ B Divya B T V anchor Divya friends phone ಎತ್ತಾ ಇದಾರಾ? ಯಾರು ಎತ್ತಾ ಇಲ್ಲ. ಅವ್ರ ಅಮ್ಮನ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಅವರ ತಾಯಿ ಎಷ್ಟು ಕಷ್ಟದಲ್ಲಿ ಬೇಲ್ ಮಾಡಿಸೋದಕ್ಕೆ ಓಡಾಡ್ತಾ ಇದಾರೆ ಗೊತ್ತಾ? ಇದನ್ನ ಹೇಳಿದ್ರೆ ಕೆಲವ್ರು ಏನಂದ್ರು, ನನ್ನ ಪ್ರಚಾರದ ತೇವಲಿಗೆ ನಾನು ಮಾಡ್ತೀನಂತ. ಖಂಡಿತವಾಗ್ಲೂ ದಿವ್ಯಾ ಹೊರಗಡೆ ಬಂದ್ಮೇಲೆ ದಿವ್ಯಾ ಮೇಲೆ ಏನ್ ಆರೋಪ ಆಗಿದೆ, B T V anchor Divya ಮೇಲೆ ಏನ್ ಒಂದು ಆರೋಪ ಆಗಿದೆ, ಅದು ಅವ್ರ ಕೋರ್ಟ್ ಮುಖಾಂತರ ಏನಾದ್ರೂ ಮಾಡ್ಕೊಳ್ಳಿ. ಆದ್ರೆ ದರ್ಶನ್ ಅವರು ತಂದೆ ಬಗ್ಗೆ ಎತ್ತಿ ದರ್ಶನ್ ಅವ್ರನ್ನ ಯಾವ ತರ ಅವ್ರು ತೇಜೋವಧೆ ಹೀಯಾಳ್ಸಿದ್ದಾರೆ, ದಿವ್ಯಾ ಕೈಯಲ್ಲಿ ನಾನು ಸಾರಿ ಕೇಳ್ಸೋವರೆಗೂ ಬಿಡೋದೇ ಇಲ್ಲ. ಸಂಧ್ಯಾ ನಮ್ಮ ಅಪ್ಪ ಹೆಸರು ನಾಗರಾಜ್, ಅವರ ಮಗಳೇ ಅಲ್ಲ ದಿವ್ಯಾ ಕೈಲಿ ಸಾರಿ ಕೇಳಿಸೋವರ್ಗುನು ದರ್ಶನ್ ಅವ್ರಿಗೆ, ದರ್ಶನ್ ಅವ್ರ ಅಭಿಮಾನಿಗಳಿಗೆ ತಪ್ಪಾಯ್ತು ಅಂತ ಕೇಳೋವರ್ಗುನು ಕ್ಷಮಿಸುವಂತ ಗುಣ ಎಲ್ಲರಲ್ಲೂ ಇರುತ್ತೆ. ಆ ಕ್ಷಮಿಸೋದು ಬಿಡೋದು ನಿಮ್ದು. ಕ್ಷಮೆ ಅಂತ ಕೇಳಿದೋಗ ದರ್ಶನ್ ಅವರು ಮಾಧ್ಯಮದವ್ರಿಗೆ ಅದನ್ನ ಅವರು ಡಿಸ್ಅಡ್ವಾಂಟೇಜ್ ಆಗಿ ಯೂಸ್ ಮಾಡ್ಕೊಳ್ತಾ ಇದಾರೆ. ಕ್ಷಮಿಸು ಅಂತ ಕೇಳಿದ ತಕ್ಷಣ ಮಾಧ್ಯಮದವರು ದರ್ಶನ್ ಅವ್ರ ಬಗ್ಗೆ ಪ್ರಚಾರ ಕೊಟ್ಕೊಂಡೇ ಇದ್ರಲ್ವಾ? ರಾಜ್ಯದಲ್ಲಿ ಏನೇನ್ ಸಮಸ್ಯೆ ಆಗ್ತಾ ಇದೆ ಗೊತ್ತಿದ್ಯಾ ನಿಮ್ಗೆ? ಏನೇನ್ ಸಮಸ್ಯೆ ಆಗಿದೆ, ಪ್ರತಿ ದಿವಸ ಎಷ್ಟು ಕ್ರೈಮ್ ನಡೀತಾ ಇದೆ, ಎಷ್ಟು ಜನ ಹೆಂಗೆ ಗುಳಂ ಮಾಡ್ಕೊಳ್ತಾ ಇದಾರೆ ಗೊತ್ತಿದ್ಯಾ ನಿಮ್ಗೆ? ಅದ್ರ ಬಗ್ಗೆ ಏನಾದ್ರೂ ಪ್ರಸಾರ ಮಾಡ್ತಾ ಇದ್ದೀರಾ? ದಿನ ಬೆಳಗ್ಗೆ ಆದ್ರೆ ಪರಪ್ನಗರ ಗೇಟ್ ಹತ್ರ ಮಾಧ್ಯಮದವ್ರನ್ನ ಎಲ್ಲಾ ಹ್ಯಾಂಕರ್ಸ್ನು ಕೂರಿಸ್ಬಿಟ್ಟಿದ್ದೀರಲ್ಲ, ಮೈಕ್ ಕೊಟ್ಟಿ. ನಾಳೆ ಹೋಗ್ತೀನಿ ನಾನು ಪರಪ್ನಗರ ಹತ್ರ, ಜೈಲ್ ಹತ್ರ, ಬೇರೆ ಏನೋ ಕೆಲ್ಸ ಇದೆ, ಕೇಳ್ತೀನಿ. ಮಾಧ್ಯಮದವ್ರನ್ನ ಕೂರ್ಸಿದಿರಲ್ವಾ ಅಲ್ಲಿ? ಅದೇ ಕೆಲ್ಸ ಹುಬ್ಬಳ್ಳಿ ನೇಹಾ ವಿಚಾರದ್ರಲ್ಲಿ, ಧರ್ಮಸ್ಥಳ ಸೌಜನ್ಯ ವಿಚಾರದ್ರಲ್ಲಿ, ಅಂಜಲಿ ವಿಚಾರದ್ರಲ್ಲಿ ಪ್ರತಿ ದಿವಸ ಈ ತರ ರಾಜಕಾರಣಿಗಳ ಮನೆ ಕಾದಿದ್ರೆ ಯಾಕೆ ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇರ್ಲಿಲ್ವಾ? ಹಾಗೆ ರಾಜಕಾರಣಿಗಳೇನು ಅಹೋರಾತ್ರ ಮಾಡ್ತಾ ಇದಾರಲ್ಲ ಕುತ್ಕೊಂಡು ವಿಧಾನಸೌಧದಲ್ಲಿ, ಇದೇ ಧರಣಿ ಇದೇ ಹೋರಾಟ ನೀವು ಹೆಣ್ಣು ಮಕ್ಕಳ ಮೇಲೆ ಆಗ್ತಾರಂತ ಅತ್ಯಾಚಾರ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತಿದ್ರೆ ನ್ಯಾಯ ಸಿಗ್ತಾ ಇರ್ಲಿಲ್ವಾ ಹೆಣ್ಮಕ್ಳಿಗೆ? ಇವತ್ ಯಾಕೆ ಕ್ರೈಮ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಬೇಕಾಗಿರುವಂತ ವಿಚಾರಕ್ಕೆ ಧ್ವನಿ ಎತ್ತುತ್ತಾ ಇಲ್ಲ, ಬೇಡ್ದಿರ ಇರುವಂತ ವಿಚಾರಕ್ಕೆ ಪ್ರಚಾರ ತಗೊಳ್ತಾ ಇದಾರೆ, ಅಷ್ಟೇ ನಡೀತಾ ಇರೋದು. ನಾನ್ ನೆನ್ಸ್ಕೊಳ್ತಾ ಇದ್ದೆ ಪ್ರತಾಪ್ ಸಿಂಹ ಅವ್ರನ್ನ, ಮೈಸೂರು ಪ್ರತಾಪ್ ಸಿಂಹ ಅವರು, ಅವ್ರದೇ ಆದಂತ ಒಂದು ಬಜಾರ್, ಅವ್ರದೇ ಆದಂತ ನೇಮ್, ಅವ್ರೊಂದು ಎಂ ಪಿ ಆಗಿದ್ದಾಗ whether it's a negative or positive ಪ್ರಚಾರದಲ್ಲಿದ್ರು ಯಾವ್ದೋ ಒಂದು ಧ್ವನಿ ಎತ್ತುತ್ತಾ ಇದ್ರು ಏನಾಗ್ತದೆ. ಇವತ್ತು ಆಯಪ್ಪನು ಮೂಲೆ ಗುಂಪು. ಅಧಿಕಾರ ಇರುವವರೆಗೂ ಮಾತ್ರ ಹೆಸರು, ನೇಮು, ಫೇಮು ಎಲ್ಲ. ಅಧಿಕಾರ ಯಾವುದು ಶಾಶ್ವತ ಅಲ್ಲ. ಅದೆಂತ ಆಫೀಸರೇ ಆಗಿರ್ಲಿ, ಎಂತ ಪಿ ಎಂ ಎ ಆಗಿರ್ಲಿ, ಎಂಥವ್ರೇ ಆಗ್ಲಿ, ಯಾವ ಅಧಿಕಾರನೂ ಶಾಶ್ವತ ಅಲ್ಲ. ಇವತ್ತು ಹೇಳ್ತೀನಿ, ಅದೇ ದರ್ಶನ್ ಅವ್ರನ್ನ ಯಾರೆಲ್ಲ ತೇಜೋವಧೆ ಮಾಡಿ ಮಾನಹಾನಿ ಮಾಡಿದೀರಾ, ದರ್ಶನ್ ಅವ್ರಿಗೆ ಶಿಕ್ಷೆ ಆಗ್ಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ದರ್ಶನ್ ಅವರು ಅಪರಾಧಿ ಆಗಿದ್ರೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಆದ್ರೆ ಸುಮ್ ಸುಮ್ನೆ ಅಪಮಾನ, ಅವಮಾನ, ನಿಂದಿಸುವುದು, ಹೀಯಾಳಿಸುವುದು ಇದೆಲ್ಲ, ಅದು ಮೂಳೆ ಹಿಲ್ದಿದ್ ನಾಲ್ಗೆ ಯಾರನ್ನ ಹೆಂಗ್ ಬೇಕಂದ್ರೂ ಮಾಡುತ್ತೆ. ಯಾಕೆಂದ್ರೆ ಅವ್ರಿಗೂ ಹವಮಾನ ಆಗಿದ್ರೆ ಮಾತ್ರ ಗೊತ್ತಾಗತ್ತೆ. ನಾಲ್ಕು ಗೋಡೆ ಮಧ್ಯ ಎಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡ್ರೆ ಯಾರೂ ಅವ್ರ ಕಾಲು ಎಳೆಯೋದಿಲ್ಲ. ಮನೇಲೇ ನಾಲ್ಕು ಗೋಡೆ ಮಧ್ಯೆ ಜಗಳ ಆಗುತ್ತೆ. ಅದೇ ಹೊರ್ಗಡೆ ಬಂದ್ ಪಬ್ಲಿಕ್ ಲೈಫ್ ಅಂತ ಇದ್ದಾಗ ಸಾವಿರಾರು ಜನ ಕಾಲು ಎಳೀತಾರೆ. ಇವತ್ತೆಷ್ಟು ಜನ ದರ್ಶನ್ ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇಲ್ಲ ಜೈಲ್ ಹತ್ರ? ಅದೇ ಸ್ಟಾರ್ಟಿಂಗ್ ಅಲ್ಲಿ ಕೇಸ್ ಆದೋಗ ಯಾರು ಬಂದಿದ್ರು? ಯಾರೋ ಹೇಳಿದ್ರು ದುಡ್ಡಿದೆ ಅವ್ರ ಹತ್ರ, ಏನು ತುಂಬಾ ನೇಮ್ ಇದೆ, ಫೇಮ್ ಇದೆ, ಇನ್ಫ್ಲೂಯೆನ್ಸ್ ಇದೆ, ಬಚಾವ್ ಆಗ್ಬಿಡ್ತಾರಂತ. ಬಚಾವ್ ಆಗಕ್ ಚಾನ್ಸ್ ಇಲ್ಲ ಅಂತ ಡಿ ಕೆ ಶಿವಕುಮಾರ್ ಅವ್ರ ಮೇಲೇನೆ ಏನಾಗಿತ್ತು ಗೊತ್ತಿತ್ತಲ್ಲ, ಯಾರು ಬಚಾವ್ ಮಾಡಿದ್ರು? ಡಿ ಕೆ ಶಿವಕುಮಾರ್ ಅವ್ರು ಸಹ ನೆನೆ ಹೇಳಿದವ್ರೊಂದೇ, ಕಾನೂನ್ಗಿಂತ ದೊಡ್ಡವ್ರು ಯಾರೂ ಇಲ್ಲ. ಬಟ್ ಅವರು ಇವತ್ತು ಡಿ ಕೆ ಇವತ್ತು ದರ್ಶನ್ ಅವ್ರ ಪರ ನಿಂತ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಸಹ ಹಾಗೆ ಕಾಂಗ್ರೆಸ್ ಪಾರ್ಟಿ ಸಹ ದರ್ಶನ್ ಅವ್ರ ಪರ ನಿಂತಿದ್ದಾರೆ. ಯಾಕಂದ್ರೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಕಣ್ಣೀರ್ಗೆ ಅವ್ರು ಮಂಡಿದ್ದಾರೆ. ಅವ್ರ ನೋವು, ಅವ್ರ ಸತ್ಯ ಸತ್ಯ ತಿಳ್ಕೊಂಡು ನಮ್ಮ ಕೈಯಲ್ಲೂ ಸಾಧ್ಯ ಆದಷ್ಟು ನಾವು ಹೆಲ್ಪ್ ಮಾಡ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಇಲ್ಲ ಅಂದ್ರೆ ಅವ್ರು ತಪ್ಪು ಮಾಡಿದ್ರೆ ಅವ್ರ ಹೆಂಡತಿ ಈ ತರ ಎಲ್ಲ ಹೋರಾಟ ಮಾಡ್ತಾ ಇರ್ಲಿಲ್ಲ. ಬಟ್ ಒಬ್ಳೇ ಒಬ್ಳು ಪವಿತ್ರ ಗೌಡ ಮ್ಯಾನ್ ಟೀಮ್ ಏನ್ ಮಾಡ್ತು ಸಂಚು, ಅದ್ರಿಂದ ಇಷ್ಟು ದೊಡ್ಡ ಆರೋಪ ಆಯ್ತು. ಅದು ಬಿಟ್ರೆ ಬೇರೆ ಯಾವುದೇ ತರ ದರ್ಶನ್ ಅವರು ಏನೋ ಕೋಳಿ ಎಸ್ದಂಗೆ ಎಸೆದು ಬಿಟ್ರು, ನಾಯಿ ಎಸ್ದಂಗೆ ಎಸೆದು ಬಿಟ್ರು ಅಂತ ವಿಡಿಯೋಸ್ ಯಾವ್ದಾದ್ರು ನಿಮಗ್ ಸಿಕ್ಕಿದ್ರೆ ಕೊಡಿ. ದರ್ಶನ್ ಅವ್ರು ಏನಾದ್ರೂ ತಪ್ಪು ಮಾಡಿದಾರಂತ ನನಗೇನಾದ್ರೂ ಒಂದು ಪ್ರೂಫ್ ಸಿಕ್ಕಿದ್ರೆ, ಇದುವರೆಗೂ ಸಿಗ್ಲಿಲ್ಲ, ನಾನು ಎಲ್ಲಾ ಕಡೆ ವಿಚಾರಿಸಿದೀನಿ, ಸಿಕ್ಕಿದ್ರೆ ಕೊಡಿ, ನಾನೇ ಫಸ್ಟ್ ಧ್ವನಿ ಎತ್ತೋದು. ಎತ್ತದಿರಾ ನಿಮ್ಮ ಪ್ರಚಾರಕ್ಕೆ ಅಪಪ್ರಚಾರ ಮಾಡಕ್ ಹೋಗ್ಬೇಡಿ. ಅಂಡ್ ಸಂಧ್ಯಾಗೆ ದರ್ಶನ್ ಅವ್ರ ಹೆಸರು ಹೇಳ್ಕೊಂಡು ಪ್ರಚಾರ ಗಿಟ್ಟಿಸ್ಕೊಳ್ಬೇಕು ಅನ್ನೋಂಥ ಮಾತಾಡುವಂತ ಅವಿವೇಕಿಗಳೇ, ನಿಮಗೆ ಸಾಧ್ಯ ಆದ್ರೆ ನಿಮ್ಮ ಒಂದು ಫೇಸ್ಬುಕ್ ಹೋಗ್ಬಿಟ್ಟು ಒಂದ್ ಇಬ್ಬರ ಬಗ್ಗೆ, ಒಂದು ಒಬ್ಬರ ಬಗ್ಗೆ ಧ್ವನಿ ಎತ್ತಿ ಒಂದು ಸೋಷಿಯಲ್ ಕಾಸ್ ಅವೇರ್ನೆಸ್ ಕ್ರಿಯೇಟ್ ಮಾಡಿ ನೋಡೋಣ, ನಿಮಗ್ ತಾಕತ್ತಿದ್ರೆ. ಅದ್ ಯಾರು ಮಾಡೋದಿಲ್ಲ, ಅವಶ್ಯಕತೆ ಇಲ್ಲ. ಮಾಧ್ಯಮಗಳು ತಮ್ಮ ಮೇಲಿರುವಂತ ಕ್ರಿಮಿನಲ್ ಕೇಸಸ್ಸು, ತಮ್ಮ ಮೇಲಿರುವಂತ ಅಫೆನ್ಸು, ಕ್ರೈಮ್ಸ್ ಮುಚ್ಚಾಕೊಳ್ಳೋದಕ್ಕೆ ಮಾಧ್ಯಮ ಅನ್ನೋ ಪ್ಲಾಟ್ಫಾರ್ಮ್ ಓಪನ್ ಮಾಡ್ಕೊಂಡು ಹಿಂದೆಗಡೆ ಕ್ಯಾಮ್ರಾ ಹಿಂದೆಗಡೆ ಕುತ್ಕೊಂಡು ಮುಂದೆಡೆ ಹ್ಯಾಂಕರ್ಸ್ನ, ಬೇರೆ ಎಡಿಟರ್ಸ್ನ, ಸ್ಕ್ರಿಪ್ಟ್ ರೈಟರ್ನ ಕ್ರಿಯೇಟ್ ಮಾಡ್ಕೊಂಡು ಆಟ ಆಡಿಸ್ತಾ ಇರುವಂತ ಮಾಧ್ಯಮದ ಸಿಇಒಗಳೇ, ಮುಖ್ಯವಾಗಿ B T V, Zee T V. ಇದೇ ಜಿ ಟಿವಿ ನನ್ನ ಹತ್ರ ಹತ್ತು ಲಕ್ಷ ಕೇಳಿರುವಂತ ಪ್ರೂಫ್ ಸಹ ಇದೆ, ಏನೇನ್ ನಡೀತು ಅಂತ. ನನಗೆ ಅವ್ರ ಬಗ್ಗೆ ಹರಾಜ್ ಹಾಕ್ಬೇಕಂದ್ರೆ ಅದು ಬೇರೆ ಲೆವೆಲ್ಗೆ ಹಾಕ್ತೀನಿ, ಬಟ್ ನಾನು ಮಾಡಲ್ಲ. ಯಾಕೆ ಗೊತ್ತಾ? ಅವ್ರಿಗೆ ಎಲ್ಲೆಲ್ಲಿ ಭಗವಂತನ ಹೇಟು ಬೀಳುತ್ತಂತ ನೋಡ್ಕೊಳ್ಳಿ. ಯಾರೆಲ್ಲ ಮೆರೀತಾ ಇದಾರೆ, ಕೆಲವರು ಒಂದು ನೂರ್ ಜನ ಇನ್ನೂರು ಜನನೂ ಫಾಲೋವರ್ಸ್ ಇರಲ್ಲ, ನೋಡಿರೋದಿಲ್ಲ ಅವ್ರು ಹಾಕುವಂತ ವಿಡಿಯೋಸು. ನನ್ನ ಬಗ್ಗೆ ಅನೇಕ ಮಾತಾಡ್ತಾ ಇದಾರಂತೆ, ಮಾತಾಡ್ಲಿ. ಬೊಗ್ಳೋ ನಾಯಿ ಯಾವತ್ತೂ ಕಚ್ಚಲ್ಲ. ಬೀದಿದಲ್ಲಿ ಹೋಗೋ ನಾಯಿ ಬೊಗ್ಳೋ ನಾಯಿಗೆಲ್ಲ ಆಣೆ ನಡೆದಿದ್ದೇ ದಾರಿ ಅನ್ಕೊಂಡು ಹೋಗ್ತಾ ಇರ್ಬೇಕು ಹೊರತು ತಲೆ ಕೆಡಿಸ್ಕೊಂಬಾರ್ದು. ಅನೇಕ ಜನ ಯಾರು ನನ್ನ ಫಾಲೋವರ್ಸ್ ಇದ್ದೀರಾ ಸುಮಾರು ವರ್ಷದಿಂದ, ಅವ್ರಿಗೆಲ್ಲ ಗೊತ್ತಿರುತ್ತೆ ನಾನು ಯಾವ್ಯಾವ ತರ ಫೇಸ್ ಮಾಡಿ ಬಂದಿದ್ದೀನಿ ಅಂತ ಹೇಳಿ. ಇವ್ರಿಗೆಲ್ಲ ತಲೆ ಕೆಡಿಸ್ಕೊಂಡಿದ್ರೆ ನನ್ಗೆ ಉಳಿಗಾಲನೇ ಹರ್ಲಿಲ್ಲ. ನನ್ನ ಧೈರ್ಯ, ನನ್ನ ಕಾನ್ಫಿಡೆನ್ಸ್, ನಂಬಿಕೆ ಮೇಲೆ ನಾನು ಹೋರಾಟ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಮಾಡ್ತೀನಿ ಸಹ. ಎಲ್ಲರಿಗೂ ಹೇಳೋದಷ್ಟೇ, ಇವತ್ತು ಏನ್ ನಾನು ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಖಂಡಿತ ಅವರು ವಿಲನ್ ಆಗಿ ಜೈಲ್ಗೆ ಹೋಗಿದ್ದಾರೆ, ಹೀರೋ ಅಲ್ಲ. ಒಬ್ಬ ಪೊಲಿಟಿಷಿಯನ್ ಆಗಿ, ಒಬ್ಬ ಲೀಡರ್ ಆಗಿ, ಒಬ್ಬ ಇನ್ಸ್ಪಿರೇಷನ್ ಲೀಡರ್ ಆಗಿ ಹೊರಗಡೆ ಬಂದೇ ಬರ್ತಾರೆ. ಯಾವ ಪಕ್ಷದಿಂದ ಅವಮಾನ ಆಗಿದೆ ಅವ್ರಿಗೆ, ಯಾವ ಪಕ್ಷದವ್ರು ಅವ್ರನ್ನ ನಿಂದಿಸ್ತಿದ್ದಾರೆ, ಅದರ ಆಪೋಸಿಟ್ ಪಕ್ಷದಲ್ಲೇ ಅವರು ಒಂದು ಏನೊಂದು ಮಂತ್ರಿನೋ ಇನ್ನೊಂದು ಡೆಫಿನೆಟ್ಲಿ ಹಾಗೆ ಹಾಕ್ತಾರೆ, ಲೀಡರ್ ಹಾಗೆ ಹಾಕ್ತಾರೆ. ದರ್ಶನ್ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟೇ ಕೊಡ್ತಾರೆ. ಯಾಕೆ ದರ್ಶನ್ ರಾಜಕೀಯಕ್ಕೆ ಎಂಟ್ರಿ ಕೊಡ್ಬೇಕು ಕೊಡಬಾರ್ದು ಅಂತ ಅಲ್ಲ. ಇವತ್ತು ಫಿಲಂ ಇಂಡಸ್ಟ್ರಿದಲ್ಲಿರೋರು ಜಗ್ಗೇಶ್ ಅವ್ರು ಇರ್ಬೋದು, ಅಂಬರೀಷ್ ಅವ್ರು ಇರ್ಬೋದು, ಸುಮಲತಾ ಅವ್ರು ಇರ್ಬೋದು, ತಾರಾ ಅವ್ರು ಇರ್ಬೋದು, why not Darshan? Definitely ಆಗ್ತಾರೆ. ಬಟ್ ಇಲ್ಲಿ ನಾನು ರೇಣುಕಾ ಸ್ವಾಮಿ ಅವ್ರ ವಿರುದ್ಧನೂ ಅಲ್ಲ, ಇಲ್ಲ ದರ್ಶನ್ ಅವ್ರ ಪರನೂ ಅಲ್ಲ. ರೇಣುಕಾ ಸ್ವಾಮಿ ಕುಟುಂಬದವ್ರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ದರ್ಶನ್ ಅವ್ರು ಹೊರಗಡೆ ಬರ್ಬೇಕು, ಏನ್ ಆರೋಪ ಆಯ್ತು, ಏನ್ ನಡೀತು ಅಂತ ಅವರು ಸತ್ಯಾಸತ್ಯತೆ ಹೇಳ್ಬೇಕು. ಅಂಡ್ the Pavithra gang ಏನು ಸಂಚು ಮಾಡಿತ್ತು, ಅವರ ಪಾಪ ಕರ್ಮ ಅವರು ಅನುಭವಿಸೇ ಅನುಭವಿಸ್ತಾರೆ. ಅವರು ಮಾಡಿದ್ದಂತ ಒಂದು ಅವಿವೇಕತನ ಕೆಲ್ಸಕ್ಕೆ ಇವತ್ತು ಅನೇಕ ಜನ ಬಲಿಯಾಗಿದ್ದಾರೆ. ದರ್ಶನ್ ಅಭಿಮಾನಿಗಳಿಗೆ ನಾನು ಹೇಳೋದಿಷ್ಟೇ, ಯಾರೇ ನನ್ನ ಮೇಲೆ ಅಪಪ್ರಚಾರ ಮಾಡ್ಲಿ, ಏನೇ ಮಾಡ್ಲಿ, ನನಗೆ ನೀವು ಏನು ಸಪೋರ್ಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ d boss ಬಂದೇ ಬರ್ತಾರೆ, ವೆರಿ ಸೂನ್ ಬರ್ತಾರೆ. ಇನ್ನೊಂದು ಟೂ ತ್ರೀ ಮಂತ್ಸ್ ಅಲ್ಲಿ. ಚಾರ್ಜ್ ಶೀಟ್ ಇನ್ನೂ ರೆಡಿ ಆಗಿಲ್ಲ, ಚಾರ್ಜ್ ಶೀಟ್ಗೆ ಇನ್ನೂ ಟೈಮ್ ಬೇಕು, ಕಾಲಾವಕಾಶ ಬೇಕು ಅಂತ ಪೊಲೀಸ್ ಅವರು ಕೋರ್ಟ್ ಅಲ್ಲಿ ಮನವಿ ಮಾಡಿದಾರಂತೆ. ಸೊ ಚಾರ್ಜ್ ಶೀಟ್ ಆದ್ಮೇಲೆ ಖಂಡಿತವಾಗ್ಲೂ ಅವ್ರಿಗೆ ಬೇಲ್ ಸಿಕ್ಕೇ ಸಿಗುತ್ತೆ. ತಾಳ್ಮೆ ಇರ್ಲಿ, ಯಾರನ್ನು ನಿಂದಿಸಕ್ ಹೋಗ್ಬೇಡಿ, ಯಾರನ್ನು ಬೈಯಕ್ ಹೋಗ್ಬೇಡಿ, ಯಾರ್ ಕಾಲ್ ಎಳಿಯಕ್ ಹೋಗ್ಬೇಡಿ. ಕಾಲ ತಸ್ಮಯ ನಮಃ ಅಂತಾರಲ್ಲ, ಡೆಫಿನೆಟ್ಲಿ ಮಾಡಿದ್ದುಣ್ಣೋ ಮಾರಾಯ, ತಪ್ಪು ಮಾಡಿದವನ್ಗೆ ಶಿಕ್ಷೆ ಆಗೇ ಆಗತ್ತೆ. ತಾಳ್ಮೆಯಿಂದ ಕಾಯನ. ಕಾಲ್ ಎಳೆಯೋರು ಯಾವತ್ತೂ ಕಾಲ ಕೆಳಗೇನೆ ಇರ್ತಾರೆ ಹೊರತು ಅವ್ರು ಉದ್ಧಾರ ಆಗೋದಿಲ್ಲ. ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ತಾಳ್ಮೆ ತುಂಬಾ ಮುಖ್ಯ, ತಾಳ್ಮೆಯಿಂದ ಇರಿ. ಅಂಡ್ ಬಿ ಟಿ ವಿ ದಿವ್ಯಾ ಹೊರಗಡೆ ಬಂದ್ಮೇಲೆ ಅವಳ ಮೇಲೆ ಇನ್ನೂ ಮೂರು ಸೆಕ್ಷನ್ಸ್ ಇದೆ. ನಾನು ಕೇಳಿರೋದಿಷ್ಟೇ, ದಿವ್ಯಾ ಬ್ಯಾಕ್ ಗ್ರೌಂಡ್ ಬೇಡ, ದಿವ್ಯಾದ್ ಏನ್ ಕೇಸು, ದುಡ್ಡು ಮಾಡಿದಾಳ ದುಡ್ಡು ಮಾಡಿಲ್ವೋ ಏನೂ ಬೇಡ. ಬಟ್ ಅವಳೇ ಹೋಗಕ್ ಮುಂಚೆ ನನಗ್ ಫೋನ್ ಮಾಡಿ ಈ ತರ ಅಬ್ಸ್ಕಾಂಡ್ ಆಗ್ಬಿಡು, ಪೊಲೀಸ್ ಅವ್ರು ಬರ್ತಾ ಇದಾರೆ ಅಂತ ಹೇಳಿ ರಾಜ್ ನ್ಯೂಸ್ ಶಿವರುದ್ರ ಅಂತ ಅನ್ಸುತ್ತೆ, ಶಿವರುದ್ರ ಅವರು ಮತ್ತೆ ಇನ್ನು ಅನೇಕ ಜನ ಚಾನೆಲ್ ಅವ್ರು ಹೋಗ್ಬಿಡು ಅಂತ ಹೇಳಿ, ಅವಳು ಹೋಗಕ್ಕೂ ಇಷ್ಟ ಇರ್ಲಿಲ್ವಂತೆ, ಲೈವ್ ಮಾಡಕ್ ಹೋಗಿದ್ದಕ್ಕೆ ಇಲ್ಲ ಫೋನ್ ಎಲ್ಲ ಕಿತ್ಕೊಂಡ್ ಬೇಡ ಅಂತ ಹೇಳಿ ಅವಳ ಬಾಯಲ್ಲೇ ಸತ್ಯ ಕೇಳೋಣ. ನನಗ್ ಬೇಕಾಗಿರೋದು ದಿವ್ಯಾ ಹೊರಗಡೆ ಬರ್ಬೇಕು, ದರ್ಶನ್ ಅವ್ರಿಗೆ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬೇಕು. ಯಾವನ್ಗುನು ಅಷ್ಟೇ, ಅದು ಹುಟ್ಸಿರೋ ಮಕ್ಕಳಿಗೂ ಸಹ ತಂದೆ ತಾಯಿನ ನಿಂದಿಸುವಂತ ಹಕ್ಕು ಅರ್ಹತೆ ಯಾರಿಗೂ ಇಲ್ಲ. ಇನ್ನೊಬ್ಬರ ತಂದೆ ತಾಯಿನ ನಿಂದಿಸಿದ್ರೇನು, ನಮ್ಮ ತಂದೆ ತಾಯಿ ನಿಂದಿಸಿದ್ರೇನು, ಅವ್ರು ಖಂಡಿತವಾಗ್ಲೂ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ, ಸರ್ವನಾಶ ಆಗೋದು ಗ್ಯಾರಂಟಿ. ಅಂಡ್ ಹೆಣ್ಣು ನಿಂದನೆ, ಹೆಣ್ಣು ಶಾಪ ಅನ್ನೋದು ಒಳ್ಳೇದಲ್ಲ. ಬಟ್ ಇವತ್ತೇನ್ ಪವಿತ್ರ ಗೌಡ ಅನುಭವಿಸ್ತಾ ಇದ್ದಾಳೆ, ಖಂಡಿತವಾಗ್ಲೂ ಅವಳ ಪಾಪ ಕರ್ಮ ಅನುಭವಿಸ್ತಾಳೆ. ಬಟ್ ವಿಜಯಲಕ್ಷ್ಮಿ ಅವರ ಪೂಜೆ ಪುನಸ್ಕಾರ, ಅವರು ಮಾಡ್ತಾ ಇರುವಂತ ಒಂದೊಂದು ಪ್ರಾರ್ಥನೆ ಖಂಡಿತವಾಗ್ಲೂ, ಅಂಡ್ ದರ್ಶನ್ ಅಭಿಮಾನಿಗಳು ಮಾಡ್ತಾ ಇರುವಂತ ಪ್ರಾರ್ಥನೆಗಳಿಂದ ಆದಷ್ಟು ಬೇಗ ದರ್ಶನ್ ಅವರು ಹೊರಗಡೆ ಬಂದೇ ಬರ್ತಾರೆ, ಮಾಸ್ ಲೀಡರ್ ಆಗ್ತಾರೆ, ಇದಂತೂ ಗ್ಯಾರಂಟಿ.